ಪಾಕಿಸ್ತಾನ Reuters ಅನ್ನೋ ಒಂದು ಸಂಸ್ಥೆಯನ್ನು ಬಳಕೆ ಮಾಡಿಕೊಂಡು ಹೇಗೆ ತನ್ನ ಪ್ರಾಪಗ್ಯಾಂಡವನ್ನು ಮಾಡ್ತಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕಂತಂದರೆ ನಮ್ಮ ಮೆಂಬರ್ಶಿಪ್ ಆಪ್ಷನ್ ಓಪನ್ ಆಗಿದೆ. ನಮ್ಮ ಮೆಂಬರ್ ಆಗಿನೂ ಕೂಡ ನೀವು ನಮ್ಮ ಚಾನೆಲ್ನ ಸಪೋರ್ಟ್ ಮಾಡ್ಬೋದು. Reuters ಅನ್ನೋದು ಒಂದು ಬಹಳ ಕ್ರೆಡಿಬಲ್ ಆದ ಇಂಟರ್ನ್ಯಾಷನಲ್ ನ್ಯೂಸ್ ಸಂಸ್ಥೆ. ಇದು ಅಮೆರಿಕಾದಲ್ಲಿ ಹದಿನೆಂಟುನೂರ ಐವತ್ತೊಂದರಲ್ಲಿ ಎಸ್ಟಾಬ್ಲಿಷ್ ಆಗಿದ್ದು, ಹೀಗಾಗಿ ಜಗತ್ತಿನಲ್ಲಿ ರಾಯ್ಟರ್ಸ್ನಲ್ಲಿ ಯಾವುದಾದ್ರೂ ಒಂದು ಸುದ್ದಿ ಬಂತಂತಂದರೆ ಅದನ್ನು ಬಹಳ ಕನ್ಫರ್ಮ್ ಮಾಡಿಕೊಂಡು ಎಲ್ಲ ಸೋರ್ಸಸ್ನ ವೆರಿಫೈ ಮಾಡಿಕೊಂಡು ಜಗತ್ತಿನಲ್ಲಿ ಸಾಕಷ್ಟು ಜನ ನಂಬ್ತಾರೆ. ಆದರೆ ಪಾಕಿಸ್ತಾನ, ಅದೇ ಪಾಪಿ ಪಾಕಿಸ್ತಾನ ಇದೇ ಸಂಸ್ಥೆಯನ್ನು ಬಳಕೆ ಮಾಡಿಕೊಂಡು ಅವರ ರಿಪೋರ್ಟರ್ಸ್ ಮೂಲಕ ಹೇಗೆ ತನ್ನ ಪಾಕಿಸ್ತಾನದ ಒಂದು ಪ್ರೊಪಗೆಂಡವನ್ನು ಹರಡಿಸ್ತಾ ಇದೆ, ಅದು ಪಾಕಿಸ್ತಾನ ಮಿಲಿಟರಿಯ propaganda ಹೇಗೆ ಹರಡಿಸ್ತಾ ಇದೆ ಇದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಹಾಗಾದರೆ ಆ propaganda ಏನು, ಯಾವುದರ ಬಗ್ಗೆ ಪಾಕಿಸ್ತಾನ ಈ ನ್ಯೂಸನ್ನು ಹರಡಿಸ್ತಾ ಇದೆ? ಪಾಕಿಸ್ತಾನ ಚೈನಾ ಜೊತೆ ಸೇರಿಕೊಂಡು ಒಂದು ಜಾಯಿಂಟ್ ಏರ್ಕ್ರಾಫ್ಟನ್ನು ರೆಡಿ ಮಾಡುತ್ತೆ. ಅದು ಜೆ ಎಫ್ ಸೆವೆಂಟೀನ್ ಸಿ ಅಥವಾ ಜೆ ಎಫ್ ಸೆವೆಂಟೀನ್ ಥಂಡರ್ ಅಂತಲೂ ಕೂಡ ಇದನ್ನು ಕರೀತಾರೆ. ಸೊ ಇದೊಂದು fourth generation multi role combat aircraft. ಇದನ್ನು ನಮ್ಮ ಇಂಡಿಯಾದಲ್ಲಿ ನಾವು ಯಾವ ಏರ್ಕ್ರಾಫ್ಟ್ಗೆ ಕಂಪೇರ್ ಆಗ್ಬೋದು ಅಂತ ಹೇಳಿ ನೋಡಿದರೆ, ಇದನ್ನು ನಾವು ನಮ್ಮ ಭಾರತದಲ್ಲಿ Sukhoi thirty M K I ಏನಿದೆ ಇದನ್ನು ನಾವು ಈ J F seventeen C aircraft ಜೊತೆ ನಾವು ಕಂಪೇರ್ ಮಾಡ್ಬೋದು. ಎರಡಕ್ಕೂ ಆಲ್ಮೋಸ್ಟ್ ಸಿಮಿಲರ್ ಫೀಚರ್ಸ್ ಇದೆ. ಅಂದರೆ ಆ ಟೆಕ್ನಾಲಜಿ ಏನಿದೆ ಅದು ಫೋರ್ತ್ ಜನ್ರೇಷನ್ ಟೆಕ್ನಾಲಜಿ ಅಂತ ಹೇಳಿ ನಾವು ಅದನ್ನು ಕರಿತೀವಿ. ಸೊ ಇತ್ತೀಚೆಗೆ ಪಾಕಿಸ್ತಾನ ಏನು ಮಾಡಿದೆ, ಈ Reuters ಅನ್ನೋ ಒಂದು ನ್ಯೂಸ್ ಸಂಸ್ಥೆಯಲ್ಲಿ ಮಿಲಿಯನ್ಸ್ ಆಫ್ ಡಾಲರ್ಸ್ಗಳಷ್ಟು ನಮ್ಮ ಜೆ ಎಫ್ ಸೆವೆಂಟೀನ್ ಏರ್ಕ್ರಾಫ್ಟ್ಸ್ ಏನಿದೆ ಇದನ್ನು ನಾನು ಸೇಲ್ ಮಾಡಿ ಆ ದೇಶಗಳಿಗೆ ಕೊಡ್ತಾ ಇದ್ದೀನಿ ಅಂಥೇಳಿ ಸಾಕಷ್ಟು ಆರ್ಟಿಕಲ್ಸ್ ಸಾದ್ ಸಯೀದ್ ಅನ್ನೋ ಒಬ್ಬ ರೈಟರ್ ಈ Reuters ಅನ್ನೋ ಸಂಸ್ಥೆಯಲ್ಲಿ ಒಂದು ಆರ್ಟಿಕಲ್ ಸರಣಿಯನ್ನೇ ಬರೀತಾನೆ. ಮೊದಲಿಗೆ ಈ ಸಾದ್ ಸಯೀದ್ ಅನ್ನೋ ವ್ಯಕ್ತಿ ಅಷ್ಟೇ ಅಲ್ಲ, ಇವನ ಜೊತೆ ಇನ್ನಿಬ್ಬರು ರೈಟರ್ಸ್ ಕೂಡ ಸೇರ್ಕೊಂಡಿರ್ತಾರೆ. ಅವರ ಹೆಸರು ಆರಿಬಾ ಶಾಹಿದ್ ಮತ್ತು ಆರಿಫ್ ಶೆಹಜಾದ್. ಈ ಇಬ್ಬರು ಜರ್ನಲಿಸ್ಟ್ ಕೂಡ ಈ Reuters ಸಂಸ್ಥೆಯಲ್ಲಿ ಪಾಕಿಸ್ತಾನದ ಅದೇ ಪ್ರೊಪಗೆಂಡವನ್ನು ಬರೆಯೋದ್ರಲ್ಲಿ ಮುಂಚೂಣಿಯಲ್ಲಿ ಇದ್ದಾರೆ. ಸೊ ಮೊದಲಿಗೆ ಈ ಆರಿಬಾ ಮತ್ತು ಆರಿಫ್ ಅನ್ನೋರು ಸೇರಿಕೊಂಡು ಒಂದು ಆರ್ಟಿಕಲ್ನ ಬರೀತಾರೆ. ಅದರಲ್ಲಿ ಏನು ಮೆನ್ಷನ್ ಮಾಡ್ತಾರೆ ಅಂತಂದರೆ, ಲಿಬಿಯನ್ ನ್ಯಾಷನಲ್ ಆರ್ಮಿ ಅಂದರೆ ಆಫ್ರಿಕಾ ಖಂಡದ ಲಿಬಿಯಾ ದೇಶ ಏನಿದೆ ಆ ಲಿಬಿಯಾ ದೇಶದ ಒಂದು ಭಾಗವನ್ನು ಲಿಬಿಯನ್ ನ್ಯಾಷನಲ್ ಆರ್ಮಿ ಆಳ್ವಿಕೆ ಮಾಡ್ತದೆ. ಸೊ ಆ ಲಿಬಿಯನ್ ನ್ಯಾಷನಲ್ ಆರ್ಮಿಗೆ ಸುಮಾರು ನಲವತ್ತು ಜೆಟ್ಸ್ ಅಷ್ಟು ಪಾಕಿಸ್ತಾನ ಕೊಡಬೇಕು ಅಂತ ಹೇಳಿ ಒಂದು ಡೀಲನ್ನು ಮಾಡಿಕೊಂಡಿದೆ. ಬರೀ ಜೆಟ್ಸ್ ಅಷ್ಟೇ ಅಲ್ಲ, ಅದರ ಜೊತೆ ಬೇರೆ ಬೇರೆ ಫೈಟರ್ಸ್ಗಳನ್ನು ಕೂಡ ಕೊಡುವ ಒಂದು ಡೀಲ್ ಅಂತ ಹೇಳಿ ಈ ಆರ್ಟಿಕಲಲ್ಲಿ ಮೆನ್ಷನ್ ಮಾಡ್ತಾರೆ. ಆದರೆ ಯಾವುದೇ ಒಂದು ನಂಬಿಕೆಯಸ್ಥ ಸೋರ್ಸನ್ನು ಈ ಆರ್ಟಿಕಲ್ನಲ್ಲಿ ಮೆನ್ಷನ್ ಮಾಡೋದಿಲ್ಲ. ಪಾಕಿಸ್ತಾನ ಆರ್ಮಿಯ ಒಳಗಡೆ ಇರೋರ ಜೊತೆ ನಾವು ಮಾತಾಡಿದ್ವಿ, ಈ ಡೀಲ್ನಲ್ಲಿ ಯಾರು ಭಾಗವಹಿಸಿದ್ರೋ ಆ ಜನರ ಜೊತೆ ನಾವು ಮಾತಾಡಿದ್ವಿ. ಹೀಗಾಗಿ ಆ ಡೀಲ್ನ ಪ್ರಕಾರ ನಮಗೆ ವೆಪನ್ಸ್ ಏನೇನು ಪಾಕಿಸ್ತಾನ ಲಿಬಿಯನ್ ನ್ಯಾಷನಲ್ ಕೊಡ್ತಾ ಇದೆ ಅನ್ನೋದನ್ನು ಆ ಸಿಕ್ಕಿದೆ. ಅದರ ಜೊತೆ ಈ ಎಂಟೈರ್ ಡೀಲ್ ಸುಮಾರು ನಾಲ್ಕು ಬಿಲಿಯನ್ ಡಾಲರ್ಗಳಷ್ಟು ದೊಡ್ಡ ಬಿಸ್ನೆಸ್ ಪಾಕಿಸ್ತಾನಕ್ಕೆ ಕೂಡ ಸಿಗಲಿದೆ. ಇದರಿಂದ ಪಾಕಿಸ್ತಾನ ಏನು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದೆಯೋ ಆ ಪ್ರೋಗ್ರಾಮ್ಸ್ಗಳಿಂದನೂ ಕೂಡ ಪಾಕಿಸ್ತಾನ ದೇಶ ಹೊರಬರಲಿದೆ. ಇದೇ ಥರ ಡೀಲ್ಸ್ ಮತ್ತೆ ನಾವು ಬೇರೆ ಬೇರೆ ದೇಶಗಳ ಜೊತೆ ಮಾಡಿಕೊಂಡು ಇನ್ನೇನು ಕೆಲವೇ ತಿಂಗಳುಗಳ ನಾವು ಸಾಲದಿಂದ ಮುಕ್ತರಾಗ್ತೀವಿ ಅಂತ ಈ ನ್ಯೂಸ್ ಆರ್ಟಿಕಲ್ನಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇದೇ ಥರ ಇನ್ನೊಂದು ಸ್ಟೋರಿ ಸೌದಿ ಅರೇಬಿಯಾ ಬಗ್ಗೆನೂ ಕೂಡ ಬರೆಯಲಾಗ್ತದೆ. ಇದನ್ನು ಬರೆದವರು ಸಾದ್ ಸಯೀದ್. ಸಾದ್ ಸಯೀದ್ ಏನು ಬರೀತಾರೆ ಈ ಆರ್ಟಿಕಲ್ ಅಂತಂದರೆ, ಸೌದಿ ಅರೇಬಿಯಾ ಕೂಡ ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ಜೆಟ್ಸನ್ನು ಪರ್ಚೇಸ್ ಮಾಡೋದರಲ್ಲಿ ಇಂಟ್ರೆಸ್ಟನ್ನು ತೋರಿಸಿದೆ. ಕಾರಣ ಏನಪ್ಪ ಅಂತಂದರೆ, ಪಾಕಿಸ್ತಾನ ಆಗಲೇ ಸಾಕಷ್ಟು ಸಾಲ ಸೌದಿ ಅರೇಬಿಯಾ ಜೊತೆ ಮಾಡಿಕೊಂಡಿದೆ. ಸೌದಿ ಅರೇಬಿಯಾ ನನಗೆ ಸಾಲ ಆದರೂ ಕೊಡು ಅಥವಾ ಅದಕ್ಕೆ ಬಡ್ಡಿ ಆದರೂ ಕೊಡು ಅಂತ ಹೇಳಿ ಬೆನ್ನು ಬಿದ್ದಿದೆ. ಬಟ್ ಪಾಕಿಸ್ತಾನ ಹತ್ರ ಈಗ ವಾಪಸ್ ಕೊಡೋಕ್ಕೆ ಯಾವುದೇ ಥರದ ದುಡ್ಡಿಲ್ಲ. ಸೊ ಬದಲಾಗಿ ಈ ಆರ್ಟಿಕಲ್ನಲ್ಲಿ ಏನು ಹೇಳ್ತಾರೆ, ಪಾಕಿಸ್ತಾನ ಒಂದು ಡೀಲನ್ನು ಮಾಡಿಕೊಂಡಿದೆ. ಏನಪ್ಪ ಅಂತಂದರೆ, ನೀವು ಏನು ದುಡ್ಡು ಕೊಟ್ಟಿದ್ದೀರೋ ಆ ದುಡ್ಡಿನ ಬೆಲೆಯ ಜೆಟ್ಸನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ನಿಮಗೆ ಕೊಡ್ತೀವಿ, ನಿಮ್ಮ ಏರ್ಫೋರ್ಸ್ಗೆ ಅದನ್ನು ಸೇರ್ಪಡೆಗೊಳಿಸ್ತೀವಿ, ಅದಕ್ಕೆ ಟ್ರೈನಿಂಗ್ ಏನು ಏರ್ಪಾಡು ಬೇಕೋ ಅದನ್ನು ಕೂಡ ನಾವು ಮಾಡಿ ನಿಮಗೆ ಕೊಡ್ತೀವಿ ಅಂತ ಹೇಳಿ ಈ ಆರ್ಟಿಕಲ್ನಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈ ಡೀಲ್ನ ಮೊತ್ತ ಸುಮಾರು ಎರಡು ಬಿಲಿಯನ್ ಡಾಲರ್ಸ್ಗಳಷ್ಟು ಅಂತ ಹೇಳಿ ಕೂಡ ಆರ್ಟಿಕಲ್ನಲ್ಲಿ ಹೇಳಿರ್ತಾರೆ. ಅದೇ ಥರ ಮತ್ತೊಂದು ಆರ್ಟಿಕಲ್ನ ಪಾಕಿಸ್ತಾನ ಬಾಂಗ್ಲಾದೇಶ್ ಜೊತೆನೂ ಕೂಡ ಒಂದು ಡಿಫೆನ್ಸ್ ಅಗ್ರಿಮೆಂಟನ್ನು ಮಾಡ್ಕೋತಾ ಇದೆ. ಅಂದರೆ ಸುರಕ್ಷತೆ ಸಂಬಂಧಪಟ್ಟ ಒಂದು ಅಗ್ರಿಮೆಂಟನ್ನು ಬಾಂಗ್ಲಾದೇಶದ ಜೊತೆ ಮಾಡಿಕೊಂಡು ಆ ಬಾಂಗ್ಲಾದೇಶ್ ದೇಶಕ್ಕೂ ಕೂಡ ಈ ಜೆ ಎಫ್ ಸೆವೆಂಟೀನ್ ಫೈಟರ್ ಜೆಟ್ಸನ್ನು ಕೊಡೋ ನಡೀತಾ ಇದೆ. ಆಮೇಲೆ ಇದು ಅಡ್ವಾನ್ಸ್ ಹಂತದಲ್ಲಿ ಇದೆ, ಇದೇನು ಪ್ರೈಮರಿ ಮಾತುಕತೆ ಅಲ್ಲ, ನಾವು ಬಹಳ ತಿಂಗಳುಗಳಿಂದ ಈ ಮಾತುಕತೆಯನ್ನು ಮಾಡ್ತಾ ಇದ್ದೀವಿ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಈ ಡೀಲ್ ಕೂಡ ಫೈನಲ್ ಆಗಿ ಅವರಿಗೆ ನಾವು ಆದಷ್ಟು ಬೇಗ ಆ ಜೆಟ್ಸನ್ನು ಸಪ್ಲೈ ಕೂಡ ಮಾಡಿ ಹೇಳಿ ಆ ಆರ್ಟಿಕಲ್ನಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈ ಸ್ಟೋರಿ ಇಲ್ಲಿಗೆ ನಿಲ್ಲೋದಿಲ್ಲ. ಈಗ ಲಿಬಿಯಾ ಆಯಿತು, ಸೌದಿ ಆಯಿತು, ಬಾಂಗ್ಲಾದೇಶ್ ಆಯಿತು. ಈಗ ಇಷ್ಟಕ್ಕೆ ಈ ಆರ್ಟಿಕಲ್ನ ಸರಣಿ ಮುಗೀತು ಅಂತ ಹೇಳಿದರೆ ಅದು ಮತ್ತೆ ಸುಳ್ಳಾಗುತ್ತೆ. ಯಾಕಂತಂದರೆ ಇದಾದ ಮೇಲೆ ಸುಡಾನ್ ದೇಶಕ್ಕೂ ಕೂಡ ಪಾಕಿಸ್ತಾನ ಫೈಟರ್ ಜೆಟ್ಸ್ನ ಕೊಡ್ತಾ ಇದೆ ಅನ್ನೋದು ಮತ್ತೊಂದು ಆರ್ಟಿಕಲ್ ಇಮಿಡಿಯೇಟಾಗಿ ಬಂದುಬಿಡುತ್ತೆ. ಬಟ್ ಅದಾದ ಇನ್ನೆರಡು ದಿನಗಳಲ್ಲಿ ಮತ್ತೊಂದು ಆರ್ಟಿಕಲ್ ಬರುತ್ತೆ. ಇದರಲ್ಲಿ ಈ ಸಲ ಇಲ್ಲ, ನಾವು ಇಂಡೋನೇಷ್ಯಾ ಜೊತೆನೂ ಅವರಿಗೆ ಡ್ರೋನ್ಸ್ ಮತ್ತು ಫೈಟರ್ ಜೆಟ್ಸ್ ಕೊಡೋ ಮಾತುಕತೆ ಏನಿತ್ತು ಅದು ಕೂಡ ಫೈನಲ್ ಹಂತಕ್ಕೆ ಬಂದಿದೆ. ಇನ್ನೇನು ಇಂಡೋನೇಷ್ಯಾ ಕೂಡ ಆ ಡಿಸಿಷನನ್ನು ಮಾಡಿ ಆ ಡೀಲನ್ನು ಪಾಕಿಸ್ತಾನಕ್ಕೆ ಕೊಡುತ್ತೆ. ಪಾಕಿಸ್ತಾನ ಆ ಫೈಟರ್ ಜೆಟ್ಸ್ ಆಗಿರ್ಬೋದು ಮತ್ತು ಆ ಡ್ರೋನ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಡೆಲಿವರ್ ಮಾಡುತ್ತೆ. ಅದು ಫಾಸ್ಟ್ ಟ್ರ್ಯಾಕ್ನಲ್ಲಿ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಡೆಲಿವರ್ ಮಾಡುತ್ತೆ. ಅಂದರೆ ಆದಷ್ಟು ಬೇಗ ಅದನ್ನು ನಾವು ಮಾಡ್ತೀವಿ ಅನ್ನೋದು ಕೂಡ ಆರ್ಟಿಕಲ್ನಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಈಗ ನೀವು ನೋಡ್ಬೋದು, ನಮ್ಮ ಹತ್ರ ಈಗ ಇದೇ ವಿಷಯದ ಬಗ್ಗೆ ಒಂದು ನಾಲ್ಕರಿಂದ ಐದು ಸ್ಟೋರೀಸ್ ಇದೆ. ಸೊ ಮೊದಲಿಗೆ ಲಿಬಿಯಾ ದೇಶದ ಜೊತೆ ಮಾತು ಮಾತುಕತೆ ಅಂತ ಹೇಳಿದ.
ಬಾಂಗ್ಲಾದೇಶದ ಮಾತುಕತೆ ಅಂತ ಹೇಳಿದರು, ಆಮೇಲೆ ಸುಡಾನ್ ಜೊತೆಗೆ ಮಾತುಕತೆ ಅಂತ ಹೇಳಿದರು, ಆಮೇಲೆ ಸೌದಿ ಅರೇಬಿಯಾ ಜೊತೆಗಿನ ಮಾತುಕತೆ ಅಂತ ಹೇಳಿದರು, ಈಗ ಇಂಡೋನೇಷ್ಯಾ ಜೊತೆ ಕೂಡ ಈ ಮಾತುಕತೆ ನಡೆದಿದೆ ಅಂತ ಹೇಳಿ Reuters ಅನ್ನೋ ನ್ಯೂಸ್ ಸಂಸ್ಥೆ ಈ ಥರ ಸುದ್ದಿಯನ್ನು ಪಾಕಿಸ್ತಾನ ಹಬ್ಬಿಸ್ತಾ ಇದೆ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಯಾಕೆ ಈ ಡೀಲ್ಸ್ಗಳೆಲ್ಲ ನಿಜ ಆಗಿರಬಾರ್ದು? ಪಾಕಿಸ್ತಾನ ಚೈನಾ ಜೊತೆ ಆಗಲೇ ಜಾಯಿಂಟ್ ಒಂದು ಏರ್ ಡೆವಲಪ್ ಮಾಡ್ಕೊಂಡಿದೆ ಅಂತಂದರೆ ಯಾಕೆ ಈ ದೇಶದ ಜೊತೆ ಮಾತುಕತೆ ನಡೆಸಿ ಡೀಲನ್ನು ಫೈನಲ್ ಯಾಕೆ ಮಾಡಿರಬಾರ್ದು? ಇದನ್ನು ಯಾಕೆ ನೀವು ಸುಳ್ಳು ಸುದ್ದಿ ಅಂತೀರಿ ಅಂತೇಳಿ ನೀವು ನನಗೆ ಕೇಳಿ. ಒಂದೊಂದು ಸ್ಟೋರಿಯನ್ನು ನಾವು ಇಂಡಿವಿಜುವಲ್ ಆಗಿ ನೋಡ್ತಾ ಹೋಗೋಣ. ಆವಾಗ ಪಾಕಿಸ್ತಾನ ಮಾಡಿದ್ದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ನಮಗೆ ಆವಾಗ ಗೊತ್ತಾಗುತ್ತೆ. ಸೊ ಮೊಟ್ಟ ಮೊದಲಿಗೆ ನಾವು ಲಿಬಿಯನ್ ನ್ಯಾಷನಲ್ ಆರ್ಮಿ ಜೊತೆ ಮಾಡಿಕೊಂಡ ಈ ಡೀಲ್ನ ಬಗ್ಗೆ ಕೆಲವೊಂದು ಡೀಟೇಲ್ಸ್ಗಳನ್ನು ತಿಳ್ಕೊಳ್ಳೋಣ. So Libyan National Army, so ನಿಮಗೆ ಗೊತ್ತಿರೋ ಹಾಗೆ ಲಿಬಿಯಾ ದೇಶದ ಒಂದು ಭಾಗದಲ್ಲಿ ತನ್ನ ಪ್ರೆಸೆನ್ಸನ್ನು ಇಟ್ಕೊಂಡು ಆ ಭಾಗವನ್ನು ಆಳ್ವಿಕೆ ಮಾಡ್ತಾರೆ. ಸೊ ಈ ದೇಶದ ಮೇಲೆ ಅಂದರೆ ಈ ಲಿಬಿಯನ್ ನ್ಯಾಷನಲ್ ಆರ್ಮಿ ಮೇಲೆ ಯುನೈಟೆಡ್ ನೇಷನ್ಸ್ನ ಎಂಬಾರ್ಕೋ ಇದೆ, ಅಂದರೆ ಒಂಥರ ಸ್ಯಾಂಕ್ಷನ್ಸ್. ಅಂದರೆ ಈ ದೇಶಕ್ಕೆ ಬೇರೆ ಯಾವ ದೇಶವೂ ಕೂಡ ಆರ್ಮ್ಸ್ ಅಂದರೆ ವೆಪನ್ಸ್ನ ಸಪ್ಲೈ ಮಾಡಬಾರ್ದು ಅಂಥೇಳಿ ಒಂದು ಕಂಡೀಷನನ್ನು ಎಲ್ಲ ದೇಶಗಳ ಮೇಲೆ ಹಾಕಿದ್ದಾರೆ. ಅಂದರೆ ಯುನೈಟೆಡ್ ನೇಷನ್ಸ್ನಲ್ಲಿ ಯಾರ್ಯಾರು ಇರ್ತಾರೋ ಅವರಿಗೆಲ್ಲ ಈ ಮಾತನ್ನು ಹೇಳಿರ್ತಾರೆ. ಬಟ್ ಪಾಕಿಸ್ತಾನ ಕೂಡ ಯು ಎನ್ ಯುನೈಟೆಡ್ ನೇಷನ್ಸ್ನ ಒಂದು ಭಾಗ ಆಗಿದೆ, ಅದರ ಮೆಂಬರ್ ಕೂಡ ಆಗಿದೆ. ಇವರಿಗೆ ಹೇಗೆ ಎಕ್ಸೆಪ್ಷನ್ ಸಿಕ್ತು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಯಾಕಂದರೆ ಲಿಬ್ಯಾ ಜೊತೆ ಬೇರೆ ಯುನೈಟೆಡ್ ನೇಷನ್ಸ್ ಜೊತೆ ಇರೋ ಮೆಂಬರ್ಸ್ ಯಾರೂ ಡೀಲ್ ಮಾಡಬಾರದು ಅಂತಿದ್ರೆ ಪಾಕಿಸ್ತಾನ ಹೇಗೆ ಇದಕ್ಕೆ ಎಕ್ಸೆಪ್ಷನ್ ಕೊಡ್ತಾರೆ ಅನ್ನೋದು ಎಲ್ಲರಿಗೂ ಆಶ್ಚರ್ಯ ತರುವಂಥದ್ದು. ಸೊ ಇದು ಮೊದಲನೇ ಡೌಟ್. ಆದರೆ ಆಮೇಲೆ ಈ ಲಿಬಿಯನ್ ನ್ಯಾಷನಲ್ ಆರ್ಮಿಗೆ ಫ್ರಾನ್ಸ್ ಕೂಡ ಸಪೋರ್ಟ್ ಮಾಡುತ್ತೆ. ಅಂದರೆ ಅವರ ಬ್ಯಾಕಿಂಗಿಂದ ಅಥವಾ ಅವರ ಫಂಡ್ಸಿಂದ ಈ ಲಿಬಿಯನ್ ನ್ಯಾಷನಲ್ ಆರ್ಮಿ ಕೆಲಸ ಮಾಡುತ್ತೆ. ಸೊ ಫ್ರಾನ್ಸ್ ಹತ್ರನೂ ಕೂಡ ಫೈಟರ್ ಜೆಟ್ಸ್ ಕಂಪ್ನಿ ಇದೆ, ಅದು ಡಸಾಲ್ಟ್. ಸೊ ಡಸಾಲ್ಟ್ ಭಾರತಕ್ಕೂ ಕೂಡ ಅದೇ ಅವರು ಸಪ್ಲೈ ಮಾಡಿದ್ದಾರೆ, ಅದೇ ರಫೇಲ್ ಜೆಟ್ಸ್. ಸೊ ಅದೇ ರಫೇಲ್ ಜೆಟ್ಸ್ ಫ್ರಾನ್ಸ್ ಈ ಲಿಬಿಯನ್ ನ್ಯಾಷನಲ್ ಆರ್ಮಿಗೆ ಡೈರೆಕ್ಟಾಗಿ ಕೊಡ್ಬೋದಾಗಿತ್ತು. ಬಟ್ ಈ ಎಂಬಾರ್ಕೋ ಇರೋ ಕಾರಣ ಅವರು ಕೂಡ ಡೈರೆಕ್ಟಾಗಿ ಕೊಡೋಕೆ ಆಗೋದಿಲ್ಲ. ಹಾಗಂತ ಹೇಳಿ ಈ ಚೈನೀಸ್ ಜೆಟ್ಸ್ನ ಲಿಬಿಯನ್ ನ್ಯಾಷನಲ್ ಆರ್ಮಿಗೆ ಕೊಡೋಕೆ ಫ್ರಾನ್ಸ್ ಒಪ್ಪತ್ತಾ? ಖಂಡಿತವಾಗ್ಲೂ ಇಲ್ಲ. ಯಾಕಂತಂದರೆ ಚೈನಾ ಒಂದು ಕಡೆ, ಆದರೆ ಫ್ರಾನ್ಸ್, ಯುರೋಪ್ ಮತ್ತು ಅಮೆರಿಕ ಇನ್ನೊಂದು ಕಡೆ. ಸೊ ಇವು ಎರಡೂ ಒಬ್ರಿಗೊಬ್ರು ಒಂಥರ ಎದುರಾಳಿ ಥರ ನೋಡ್ತಾ ಇರಬೇಕಾದ್ರೆ ಒಬ್ಬರ ಡೀಲ್ ಖಂಡಿತವಾಗ್ಲೂ ಇನ್ನೊಂದು ಇನ್ನೊಂದು ದೇಶಕ್ಕೆ ಇಷ್ಟ ಆಗೋದಿಲ್ಲ. ಸೊ ಇದರೆಲ್ಲ ನಡುವೆ ಅದು ಒಂದು ಪಾಕಿಸ್ತಾನದಂಥ ಒಂದು ಸಣ್ಣ ದೇಶ ಬಂದು ಚೈನಾ ಪರವಾಗಿ ಈ ಡಿಫೆನ್ಸ್ ಡೀಲನ್ನು ಮಾಡ್ತದೆ ಅಂತಂದರೆ ಖಂಡಿತವಾಗ್ಲೂ ಯುರೋಪ್ ಮತ್ತು ಅಮೇರಿಕಾ ಈ ಡೀಲ್ನ ಮುಂದುವರ್ಸೋಕೆ ಕೊಡೋದಿಲ್ಲ. ಇದೇ ಥರ ನಾವು ಎರಡನೇ ಸುದ್ದಿಗೆ ಬರೋಣ. ಅದೇ ಥರ ಪಾಕಿಸ್ತಾನ ಸುಡಾನ್ ದೇಶಕ್ಕೂ ಕೂಡ ಒಂದು ಜೆಟ್ಸ್ನ ಕೊಡೋ ಮಾತು ಇದೆ. ಅದು ಸುಮಾರು ಒನ್ ಪಾಯಿಂಟ್ ಟೂ ಬಿಲಿಯನ್ ಡಾಲರ್ಗಳಷ್ಟು ಡೀಲನ್ನು ಮಾಡ್ಕೊಳ್ಳೋ ಹಂತದಲ್ಲಿ ಇದೆ ಅಂಥೇಳಿ ಈ ಸಾದ್ ಸೈ ಮತ್ತೆ ರಿಪೋರ್ಟ್ ಮಾಡಿರ್ತಾನೆ. ಸೊ ಸುಡಾನ್ ದೇಶದ ಸುದ್ದಿ ಬಗ್ಗೆ ನಾವು ನೋಡೋದಾದರೆ, ಸುಡಾನ್ ದೇಶ ಅದು ಡಿವೈಡ್ ಆಗಿ ಈಗ ಸುಡಾನ್ ಮತ್ತು ಸೌತ್ ಸುಡಾನ್ ಆಗಿ ಎರಡು ದೇಶಗಳಾಗಿವೆ. ಈಗ ಮೇಲ್ಗಡೆ ನಾರ್ತ್ ಸುಡಾನ್ ಅಥವಾ ಅದನ್ನು ಸುಡಾನ್ ಅಂತ ಹೇಳಿ ಕರಿತೀವಿ. ಆ ಸುಡಾನ್ ದೇಶಕ್ಕೆ ಬ್ಯಾಕಿಂಗ್ ಇರೋದು ಸೌದಿ ಅರೇಬಿಯಾ, ಯುನೈಟೆಡ್ ಎಮಿರೇಟ್ಸ್ ಅದಂಥ ದೇಶಗಳು ಮತ್ತು ಈಜಿಪ್ಟ್ ಅಂತ ದೇಶಗಳು. ಸೊ ನಿಮಗೆ ಸೌದಿ ಅರೇಬಿಯಾ ಮತ್ತು ಯು ಎ ಇ ಮೊನ್ನೆ ಯೆಮೆನ್ನಲ್ಲಿ ಆದ ಗಲಾಟೆಯಿಂದ ಈಗ ಒಬ್ರಿಗೊಬ್ಬರು ವೈರಿ ಥರ ನೋಡ್ತಾ ಇದ್ದಾರೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಸೌದಿನ ಹೇಗೆ ಅದರ ಕಾಲು ಎಳಿಬೇಕು ಅಂಥೇಳಿ ಅವಕಾಶಗಳನ್ನು ಹುಡುಕ್ತಾ ಇರ್ತದೆ. ಅದೇ ಥರ ಸೌದಿ ಕೂಡ ಈ ಯುನೈಟೆಡ್ ಅರಬ್ ಎಮಿರೇಟ್ಸ್ ಇವರ ಕಾಲನ್ನು ನಾನು ಹೇಗೆ ಎಳಿಬೇಕು ಅನ್ನೋ ಒಂದು ಅವಕಾಶವನ್ನು ಹುಡುಕ್ತಾ ಇರ್ತದೆ. ಸೊ ಇಂಥ ಟೈಮಲ್ಲಿ ಪಾಕಿಸ್ತಾನ ಸುಡಾನ್ಗೆ ಈ ಚೈನೀಸ್ ಜೆಟ್ಸ್ ಕೊಟ್ಟರೂ ಕಷ್ಟ, ಕೊಡಲಿಲ್ಲ ಅಂತಂದ್ರೂ ಕಷ್ಟ. ಸೊ ಈ ಸಂದರ್ಭದಲ್ಲಿ ಪಾಕಿಸ್ತಾನ ಸುಡಾನ್ ದೇಶಕ್ಕೆ ಫೈಟರ್ ಜೆಟ್ಸ್ ಕೊಟ್ಟರೆ ಅದಕ್ಕೆ ಫಂಡಿಂಗ್ ಮಾಡೋದು ಯಾರು? ಸೌದಿ ಮಾಡ್ತದ ಅಥವಾ ಯು ಎ ಇ ಮಾಡ್ತದ ಅಥವಾ ಯು ಎ ಇ ಮತ್ತು ಸೌದಿ ಅರೇಬಿಯಾ ಸೇರಿಕೊಂಡು ಮಾಡ್ತಾವ? ಇದನ್ನು ನಾವು ಗಮನಿಸಬೇಕಾಗ್ತದೆ. ಯಾಕಂತಂದರೆ ಸೌದಿ ಅರೇಬಿಯಾ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಈಗ ಒಬ್ಬರಿಗೊಬ್ಬರು ಎದುರಾಳಿ ಥರ ನೋಡ್ತಾ ಇರಬೇಕಾದ್ರೆ ಈ ಸುಡಾನ್ ವಿಷಯದಲ್ಲಿ ಒಂದಾಗೋಕೆ ಸಾಧ್ಯತೆಗಳು ಕಡಿಮೆ ಇವೆ. ಅದು ಆ ದೇಶಕ್ಕೆ ಹಣ ಕೊಡಬೇಕಾದ್ರೆ ಖಂಡಿತವಾಗ್ಲೂ ಒಂದಾಗೋಕೆ ಸಾಧ್ಯ ಇಲ್ಲ. ಪಾಕಿಸ್ತಾನ ಏನು ಹೇಳ್ತದೆ, ಈ ಜೆಟ್ಸ್ನ ಫಂಡಿಂಗ್ ಸೌದಿ ಅರೇಬಿಯಾ ಮಾಡ್ತವೆ, ಆ ಥರ ಒಂದು ನಾವು ಡೀಲನ್ನು ಮಾಡ್ಕೊಂಡಿದ್ದೀವಿ, ಫಂಡಿಂಗ್ ಮಾಡಿ ಆ ಜೆಟ್ಸನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಸುಡಾನ್ಗೆ ಸಪ್ಲೈ ಮಾಡ್ತೀವಿ ಅಂಥೇಳಿ ಒಂದು ಕಡೆ ಹೇಳ್ತಾರೆ. ಆದರೆ ಸೌದಿ ಅರೇಬಿಯಾ ಮಾಡ್ಕೊಂಡಿರೋ ಅರೇಂಜ್ಮೆಂಟ್ಗೆ ಖಂಡಿತವಾಗ್ಲೂ ಯುನೈಟೆಡ್ ಅರಬ್ ಎಮಿರೇಟ್ಸ್ ಒಪ್ಕೊಳ್ಳಲ್ಲ. ಪ್ಲಸ್ ಇನ್ನೊಂದು ಮುಖ್ಯವಾದ ವಿಚಾರ ನಾವು ಇಲ್ಲಿ ಗಮನಿಸಬೇಕಾದದ್ದು ಏನಂತಂದರೆ, ಸೌದಿ ಅರೇಬಿಯಾ ಮತ್ತು ಅಮೇರಿಕಾದ ಸಪೋರ್ಟ್ ಇದೆ. ಸೊ ಅಮೇರಿಕಾದ ಸಪೋರ್ಟ್ ಇರಬೇಕಾದ್ರೆ ಸುಡಾನ್ದಂಥ ದೇಶಕ್ಕೆ ಯಾವುದೇ ಥರದ ವೆಪನ್ಸ್ನ ಅವಕಾಶ ಇದ್ದರೆ ಅಮೇರಿಕನ್ ಕಂಪ್ನೀಸಲ್ಲಿ ಮೊದಲು ಲೈನಲ್ಲಿ ನಿಂತು ನಾನು ಬಂದು ಇಲ್ಲಿ ಸಪ್ಲೈ ಮಾಡ್ತೀನಿ ಅಂತ ಹೇಳಿ ಹೇಳ್ತಿರ್ತವೆ. ಸೊ ಇಂಥ ಟೈಮಲ್ಲಿ ಅಮೇರಿಕಾ ಬೆಂಬಲಿತ ಸೌದಿ ಅರೇಬಿಯಾ ಮತ್ತು ಯುನೈಟೆಡ್ ಅಮೆರ್ ಅರಬ್ ಎಮಿರೇಟ್ಸ್ ಇವು ಚೈನಾದ ಜೆಟ್ಸನ್ನು ಖರೀದಿ ಮಾಡಿ ಸುಡಾನ್ಗೆ ಸಪ್ಲೈ ಮಾಡೋದಾದರೆ ಅಲ್ಲಿವರೆಗೂ ಅಮೇರಿಕಾ ಕಣ್ಣು ಮುಚ್ಕೊಂಡಿರಲ್ಲ. ಸೊ ಇದರಿಂದ ನಮ್ಗೆ ಗೊತ್ತಾಗೋದು ಏನಂತಂದರೆ ಮೋಸ್ಟ್ ಪ್ರಾಬಬ್ಲಿ ಈ ಸುದ್ದಿನೂ ಕೂಡ ಒಂದು ಸುಳ್ಳು ಸುದ್ದಿ. ಸೊ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಸೌದಿ ಅರೇಬಿಯಾ ಸುದ್ದಿಗೆ ಬರೋದಾದರೆ Pakistan J F seventeen Saudi Arabia ಕೊಡೋ ಒಂದು ಮಾತುಕತೆಯಾಗಿದೆ ಅಂಥೇಳಿ ಹೇಳ್ಕೊಂಡಿದೆ ತನ್ನ ಆರ್ಟಿಕಲ್ನಲ್ಲಿ. ಬಟ್ ಸೌದಿ ಅರೇಬಿಯಾ ಈಗಾಗಲೇ ಜೆ ಎಫ್ ಸೆವೆಂಟೀನ್ಕಿನ ಅಡ್ವಾನ್ಸ್ಡ್ ಫೈಟರ್ಸ್ ಅಮೇರಿಕಾದ ಎಫ್ ಫಿಫ್ಟೀನ್ ಅಂತ ಫೈಟರ್ಸನ್ನು ಬಳಕೆ ಮಾಡ್ತಾ ಇದೆ. ಸೊ ಎಫ್ ಫಿಫ್ಟೀನ್ ಅಂತ ಅಡ್ವಾನ್ಸ್ಡ್ ಫೈಟರ್ಸ್ ಆಗಲೇ ಅದು ಬಳಕೆ ಮಾಡ್ತಾ ಇದೆ ಅಂತಂದರೆ ಅದ್ಯಾಕೆ ಕೆಳಮಟ್ಟದ ಜೆ ಎಫ್ ಸೆವೆಂಟೀನ್ ಫೈಟರನ್ನು ಪರ್ಚೇಸ್ ಮಾಡ್ತದೆ? ಇದು ಒಂದು ದೊಡ್ಡ ಪ್ರಶ್ನೆಯಾಗಿ ನಮಗೆ ಕಾಡ್ತದೆ. ಆಮೇಲೆ ಸೌದಿ ಅರೇಬಿಯಾ ಆಲ್ರೆಡಿ ಈ ಅಮೆರಿಕನ್ ಜೆಟ್ಸ್ ಬಳಕೆ ಮಾಡ್ತಾ ಇರೋದ್ರಿಂದ ಅದರ ಸಿಸ್ಟಮ್ ಕೂಡ ಎಲ್ಲವೂ ಕೂಡ ಅಮೆರಿಕನ್ ಜೆಟ್ ಸಿಸ್ಟಮ್ ಥರನೇ ರೆಡಿ ಮಾಡ್ಕೊಂಡಿರ್ತಾರೆ. ಎಕ್ಸಾಂಪಲ್ ಏನಪ್ಪ ಅಂತಂದರೆ, ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಫೋನ್ ಇದ್ದರೆ ಅದಕ್ಕೆ ಬೇಕಾಗೋ ಅಪ್ಲಿಕೇಶನ್ಸ್ನ ನೀವು ಆ್ಯಂಡ್ರಾಯ್ಡ್ ಸ್ಟೋರ್ದಿಂದನೇ ಡೌನ್ಲೋಡ್ ಮಾಡ್ಕೊಂಡಿರಬೇಕು. ಅದೇ ಥರ ಐಫೋನ್ ಏನಾದರೂ ನೀವು ಬಳಕೆ ಮಾಡ್ತಾ ಇದ್ದರೆ ಅದಕ್ಕೆ ಬೇಕಾಗಿರೋ ಚಾರ್ಜರ್, ಬೇಕಾದ ಅಪ್ಲಿಕೇಶನ್ಸ್ನ ನೀವು ಆ್ಯಪಲ್ ಅವರಿಂದನೇ ಖರೀದಿ ಮಾಡಬೇಕು. ಇದೇ ಥರ ಸೌದಿ ಅರೇಬಿಯಾ ಈಗ ಆಗಲೇ ಈ ಅಮೆರಿಕನ್ ಫೈಟರ್ ಜೆಟ್ನ ಖರೀದಿ ಮಾಡಿದೆ ಅಂತಂದರೆ ಅದಕ್ಕೆ ಸರ್ವಿಸ್ಗೆ ಬೇಕಾದ ಫೆಸಿಲಿಟಿ ಆಗಿರ್ಬೋದು, ಟೆಸ್ಟಿಂಗ್ಗೆ ಬೇಕಾದ ಫೆಸಿಲಿಟಿ ಆಗಿರ್ಬೋದು, ಸ್ಪೇರ್ ಪಾರ್ಟ್ಸ್ ವಿಷಯದಲ್ಲಿ ಬೇಕಾದ ಫೆಸಿಲಿಟಿ ಆಗಿರ್ಬೋದು, ಅದೆಲ್ಲವನ್ನು ಅಮೆರಿಕನ್ ಸಿಸ್ಟಮ್ ಪ್ರಕಾರನೇ ಮಾಡ್ಕೊಂಡಿರುತ್ತೆ. ಜೊತೆಗೆ ಈ ಎಲೆಕ್ಟ್ರಾನಿಕ್ಸು ಕೂಡ ಸಾಕಷ್ಟು ರೇಡಾರ್ಸ್ಗಳು ಇವೆಲ್ಲವೂ ಇಕ್ವಿಪ್ಮೆಂಟ್ ಆ್ಯಡ್ ಮಾಡೋದ್ರಿಂದ ಆ ಇಕ್ವಿಪ್ಮೆಂಟ್ ಕೂಡ ಆ ಅಮೆರಿಕನ್ ಫೈಟರ್ ಜೆಟ್ಸ್ಗೆ ಹೊಂದ್ಕೊಳ್ಳುವಂಥ ಇಕ್ವಿಪ್ಮೆಂಟನ್ನೇ ಸೌದಿ ಅರೇಬಿಯಾ ಈಗಾಗಲೇ ಪರ್ಚೇಸ್ ಮಾಡಿ ಒಂದು ಸಿಸ್ಟಮನ್ನು ರೆಡಿ ಮಾಡ್ಕೊಂಡಿರ್ತವೆ. ಸೊ ಇಂಥ ಟೈಮಲ್ಲಿ ಚೈನಾದಿಂದ ಬಂದ ಸಿಸ್ಟಮ್ನ ಸೌದಿ ಅರೇಬಿಯಾ ಏನಾದರೂ ಬಳಕೆ ಮಾಡೋಕ್ಕೆ ಶುರು ಮಾಡಿದರೆ ಅದಕ್ಕೆ ಹೊಸದಾಗಿ ಮತ್ತೊಂದು ಹೊಸ ಸಿಸ್ಟಮನ್ನು ತಯಾರು ಮಾಡ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ಅಮೆರಿಕನ್ ಫೈಟರ್ ಜೆಟ್ಸ್ ಮೇಲೆ ಬಳಕೆ ಮಾಡ್ತಿರುವಂಥ ಸಾಫ್ಟ್ವೇರ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಇಕ್ವಿಪ್ಮೆಂಟ್ ಆಗಿರ್ಬೋದು, ಅಥವಾ ಮೇಂಟೆನೆನ್ಸ್ ಫೆಸಿಲಿಟಿ ಆಗಿರ್ಬೋದು, ಸ್ಪೇರ್ಸ್ ಸ್ಪೇರ್ ಪಾರ್ಟ್ಸ್ ವಿಷಯದಲ್ಲಿ ಆಗಿರ್ಬೋದು, ಎಲ್ಲವೂ ಫೆಸಿಲಿಟಿ ಮತ್ತೊಮ್ಮೆ ಚೈನಾ ಜೆಟ್ಸ್ ವಿಷಯದಲ್ಲೂ ಕೂಡ ಮತ್ತೊಮ್ಮೆ ಅವರು ರೆಡಿ ಮಾಡ್ಕೋಬೇಕಾಗತ್ತೆ. ಇದು ಬಹಳ ಎಕ್ಸ್ಪೆನ್ಸಿವ್ ಆದ ಒಂದು ಡೀಲ್ ಆಗಿರುತ್ತೆ ಅವಾಗ ಸೌದಿ ಅರೇಬಿಯಾಗೆ. ಆಮೇಲೆ ಅಮೆರಿಕ ಈ ವಿಷಯಕ್ಕೆ ಖಂಡಿತವಾಗ್ಲೂ ಒಪ್ಪಿಗೆಯನ್ನು ಕೂಡ ಕೊಡೋದಿಲ್ಲ. ಯಾಕಂತಂದರೆ ಒಂದು ಸಿಸ್ಟಮ್ನ ಬಳಕೆ ಮಾಡ್ತಾ ಇರೋ ಒಂದು ಕಂಟ್ರಿಗೆ ಅದು ಅಮೆರಿಕ ಇನ್ನೊಂದು ಏರ್ಕ್ರಾಫ್ಟ್ ಅಥವಾ ಇನ್ನೊಂದು ಸಿಸ್ಟಮ್ ಬಂದು ಸೇರ್ಕೊಳ್ಳೋದು ಇಷ್ಟಪಡೋದಿಲ್ಲ. ಯಾಕಂತಂದರೆ ಚೈನೀಸ್ ಏರ್ಕ್ರಾಫ್ಟ್ ಪಕ್ಕಕ್ಕೆ ಬಂದು ನಿಂತು ಅಲ್ಲಿಂದ ಏನಾದರೂ ನಮ್ಮ ಡೇಟಾವ ಅಥವಾ ನಮ್ಮ ಟೆಕ್ನಾಲಜಿಯನ್ನು ಕದಿಯೋ ಒಂದು ಏನಾದರೂ ವ್ಯವಸ್ಥೆ ಮಾಡ್ಕೊಂಡಿರ್ಬೋದು ಅಂತ ಹೇಳಿ ಚೈನಾದ ಏರ್ಕ್ರಾಫ್ಟ್ಸ್ ಬಂದು ಅವರ ಏರ್ಕ್ರಾಫ್ಟ್ ಪಕ್ಕಕ್ಕೆ ನಿಂತ್ಕೊಳ್ಳೋದು ಅಮೆರಿಕಾವು ಕೂಡ ಇದು ಒಪ್ಕೊಳ್ಳುವಂಥ ಮಾತು ಅಲ್ವೇ ಅಲ್ಲ. ಸೊ ಈ ಕಾರಣದಿಂದ ಖಂಡಿತವಾಗ್ಲೂ ಈ ಸೌದಿ ಸುದ್ದಿನೂ ಕೂಡ ಒಂದು ಸುಳ್ಳು ಸುದ್ದಿ ಅಂತ ಹೇಳಿ ನಾವು ಕಾನ್ಫಿಡೆಂಟಾಗಿ ಹೇಳ್ಬೋದು. ಆಮೇಲೆ ಕೊನೆ ಎರಡು ಸುದ್ದಿ, ಬಾಂಗ್ಲಾದೇಶದ ಸುದ್ದಿ, ಆಮೇಲೆ ಇಂಡೋನೇಷ್ಯಾದ ಸುದ್ದಿ. ಬಾಂಗ್ಲಾದೇಶ ಒಂದು ಸಣ್ಣ ದೇಶ, ಅದಕ್ಕೆ ಯಾವುದೇ ಒಂದು ಫುಲ್ ಫ್ಲೆಜ್ಡ್ ಏರ್ ಫೋರ್ಸ್ ಅವಶ್ಯಕತೆಯೂ ಕೂಡ ಇಲ್ಲ. ಯಾಕಂತಂದರೆ ಬಾಂಗ್ಲಾದೇಶ ಇವತ್ತು ಭಾರತಕ್ಕೆ ಸುತ್ತುವರೆದಿದೆ, ಅದಕ್ಕೆ ಯಾವುದೇ ಒಂದು ಥರದ ಏರ್ಫೋರ್ಸ್ ಇದ್ರೂ ಕೂಡ ಭಾರತದ ವಿರುದ್ಧ ಫೈಟ್ ಮಾಡೋಕ್ಕೆ ಅದಕ್ಕೆ ಒಂದು ಏರ್ಫೋರ್ಸ್ ಬೇಕಾಗತ್ತೆ. ಬಟ್ ಬಾಂಗ್ಲಾದೇಶ ಮತ್ತು ಭಾರತದ ಸಂಬಂಧ ಈಗೇನೋ ಒಂದು ಸ್ವಲ್ಪ ಮಟ್ಟ ಸ್ವಲ್ಪ ಮಟ್ಟಿಗೆ ಅದು ಸರಿ ಇಲ್ಲ ಅಂದ್ರೂ ಕೂಡ ಲಾಂಗ್ ಟರ್ಮಲ್ಲಿ ಬಾಂಗ್ಲಾದೇಶದ ಮೇಲೇ ಡಿಪೆಂಡೆಂಟ್ ಆಗಬೇಕಾದ ಪರಿಸ್ಥಿತಿ ಬರ್ತದೆ. ಈ ಕಾರಣದಿಂದಾಗಿ ಅವರು ದುಡ್ಡು ಬಿಲಿಯನ್ಸ್ ಆಫ್ ಡಾಲರ್ಸ್ಗಳಷ್ಟು ಖರ್ಚು ಮಾಡಿ ಒಂದು ಏರ್ಫೋರ್ಸನ್ನು ರೆಡಿ ಮಾಡಿಕೊಂಡ್ರೂ ಕೂಡ ಅದನ್ನು ಬಳಕೆ ಮಾಡೋಕ್ಕೆ ಅವರಿಗೆ ಸಾಧ್ಯನೇ ಆಗೋದಿಲ್ಲ. ಕಾರಣ ಏನಂತಂದರೆ ಭಾರತ ಅದಕ್ಕೆ ಸುತ್ತುವರೆದ್ರಿಂದ, ಆಮೇಲೆ ಭಾರತದ ಏರ್ಫೋರ್ಸ್ ಅದರ ಹತ್ತು ಪಟ್ಟು ಶಕ್ತಿಶಾಲಿಯಾಗಿರೋದ್ರಿಂದ, ಆಮೇಲೆ ಸುಮಾರು ಪಟ್ಟು ಟೆಕ್ನಾಲಜಿಯಲ್ಲಿ ಅಡ್ವಾನ್ಸ್ ಆಗಿರೋ ಕಾರಣದಿಂದ ಬಾಂಗ್ಲಾದೇಶಕ್ಕೆ ಆ ಫೈಟರ್ ಜೆಟ್ಸನ್ನ ಪರ್ಚೇಸ್ ಮಾಡಿದ್ರೂ ಕೂಡ ಅದು ತನ್ನ ಹ್ಯಾಂಗರ್ ಅಥವಾ ಗ್ಯಾರೇಜ್ನಲ್ಲಿನೇ ಕೊಳೆಯೋ ಹಾಗೆ ಇಡಬೇಕಾಗತ್ತೆ. ಸೊ ಈ ಕಾರಣದಿಂದಾಗಿ ಅವರು ಟ್ರಯಲ್ ಮತ್ತು ಟೆಸ್ಟಿಂಗ್ಗೆ ಒಂದೆರಡು ಜೆಟ್ಸ್ ತೊಗೊಂಡು ಅದನ್ನು ಬಳಕೆ ಮಾಡಿದರೂ ಕೂಡ ಒಂದು ಕಂಪ್ಲೀಟಾಗಿ ಬಿಲಿಯನ್ಸ್ ಆಫ್ ಡಾಲರ್ಸ್ಗಳಷ್ಟು ಖರ್ಚು ಮಾಡೋ ಶಕ್ತಿ ಬಾಂಗ್ಲಾದೇಶ್ಗೆ ಇವತ್ತು ಇಲ್ಲ, ಆಮೇಲೆ ಅವರಿಗೆ ಅವಶ್ಯಕತೆಯೂ ಇಲ್ಲ ಅಂಥೇಳಿ ನಾವು ಖಂಡಿತವಾಗ್ಲೂ ಈ ವಿಷಯದಲ್ಲಿ ಹೇಳ್ಬೋದು. ಅದೇ ಥರ ಇಂಡೋನೇಷ್ಯಾ ಫೈಟರ್ ಜೆಟ್ಸ್ ಮತ್ತು ಕೆಲವೊಂದು ಡ್ರೋನ್ಸ್ನ ಪರ್ಚೇಸಲ್ಲಿ ಮಾತುಕತೆ ಪಾಕಿಸ್ತಾನದ ಜೊತೆ ಮಾಡಿದೆ ಅಂಥೇಳಿ ಆ ಸ್ಟೋರಿ ಹೇಳ್ತದೆ. ಬಟ್ ಅಗೇನ್ ಸೊ ಇಂಡೋನೇಷ್ಯಾ ಕೂಡ ಈ ಡೀಲನ್ನು ಫೈನಲ್ ಮಾಡೋ ಹಾಗೆ ನಮಗೆ ಕಾಣಿಸ್ತಾ ಇಲ್ಲ. ಕಾರಣ ಏನು ಅಂತಂದರೆ, ಇಂಡೋನೇಷ್ಯಾ ಕೂಡ ಮಲಕ್ಕಾ ಸ್ಟ್ರೇಟ್ ಪಕ್ಕ ಒಂದು ದೇಶ. ಮಲಕ್ಕಾ ಸ್ಟ್ರೇಟ್ ಅದು ಆ ರೂಟ್ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಚೈನಾಗೆ ಹೋಗೋ ಸುಮಾರು ಎಂಬತ್ತು ಪರ್ಸೆಂಟಷ್ಟು ಆಯಿಲ್ ಆ ಮಲಕ್ಕಾ ಸ್ಟ್ರೇಟ್ ಅಂದರೆ ಇಂಡೋನೇಷ್ಯಾ ಪಕ್ಕದ ಇರುವ ಆ ರೂಟ್ದಿಂದನೇ ಆ ಶಿಪ್ಗಳು ಹಾದು ಹೋಗಬೇಕು. ಅಮೇರಿಕಾ ಮತ್ತು ಭಾರತದಂಥ ದೇಶಗಳು ಹೇಗಾದರೂ ಮಾಡಿ ಆ ಮಲಕ್ಕಾ ಸ್ಟ್ರೇಟನ್ನು ನಮ್ಮ ಕಂಟ್ರೋಲ್ನಲ್ಲಿ ನಾವು ಇಟ್ಕೋಬೇಕು ಅಂತ ಹೇಳಿ ಪ್ರಯತ್ನವನ್ನು ನಾವು ಮಾಡ್ತಾನೇ ಇದ್ದೀವಿ. ಇಂಡೋನೇಷ್ಯಾದ ಪ್ರೈಮ್ ಮಿನಿಸ್ಟರ್ ಕಳೆದ ವರ್ಷ ಭಾರತಕ್ಕೂ ಬಂದು ಸಾಕಷ್ಟು ಮಾತುಕತೆಯನ್ನು ಅದರ ಕುರಿತು ಮಾಡಿಕೊಂಡು ಹೋಗಿದ್ದರು. ಆಮೇಲೆ ಅಮೇರಿಕಾ ಕೂಡ ಇಂಡೋನೇಷ್ಯಾ ಮೇಲೆ ಒಂದಿಲ್ಲ ಒಂದು ರೀತಿ ಪ್ರೆಷರನ್ನು ತೊಗೊಂಬಂದು ಆ ಚೈನಾದ ಅದು ಆ ಆಯಿಲ್ ರೂಟನ್ನು ನಾವು ಕಂಟ್ರೋಲ್ ಅಂತ ಹೇಳಿ ಪ್ರಯತ್ನ ಅಮೇರಿಕಾ ಕೂಡ ಮಾಡ್ತಾ ಇದೆ. ಸೊ ಇಂಥ ಟೈಮಲ್ಲಿ ಇಂಡೋನೇಷ್ಯಾ ಏನಾದರೂ ಚೈನೀಸ್ ಜೆಟ್ಸನ್ನು ಪರ್ಚೇಸ್ ಮಾಡಿದರೆ ಅದು ಅಮೇರಿಕಾಗೆ ಅಷ್ಟೇ ಅಲ್ಲ, ಇವನ್ ಭಾರತದ ಜೊತೆನೂ ಒಂದು ವೈರತ್ವವನ್ನು ಕಟ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ನಾಳೆ ಒಂದು ಯುದ್ಧದ ಸಮಯದಲ್ಲಿ ಚೈನಾದ ಈ ಆಯಿಲ್ ಸಪ್ಲೈಯನ್ನು ಕಟ್ ಮಾಡಬೇಕು ಅಂತಂದರೆ ಆ ಮಲಕಾ ಸ್ಟ್ರೇಟನ್ನು ಬಂದ್ ಮಾಡಬೇಕಾಗತ್ತೆ. ಆ ಮಲಕಾ ಸ್ಟ್ರೇಟ್ ರೂಟನ್ನು ಬಂದ್ ಮಾಡಬೇಕು ಅಂತಂದರೆ ಇಂಡೋನೇಷ್ಯಾದವರು ಅದೇ ಚೈನೀಸ್ ಜೆಟ್ಸನ್ನು ಬಳಕೆ ಮಾಡಿಕೊಂಡು ಬಂದ್ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಸೊ ಈ ಕಾರಣಕ್ಕೆ ನೀವು ಯಾರಾದರೂ ನಿಮ್ಮ ವೈರಿಗೆ ಗುಂಡು ಹೊಡಿಬೇಕಂತಂದರೆ ಅವ್ರ ಕಡೆಯಿಂದನೇ ನೀವು ಬಂದೂಕನ್ನು ಖರೀದಿ ಮಾಡಿ ಅವ್ರಿಗೆ ಗುಂಡು ಹೊಡೆಯೋದಿಲ್ಲ. ಸೊ ಈ ಕಾರಣಕ್ಕೆ ಮೋಸ್ಟ್ ಪ್ರಾಬಬಲಿ ಈ ಡೀಲು ಕೂಡ ಬರೀ ಒಂದು ಗಾಳಿ ಸುದ್ದಿಯಾಗಿದೆ, ಒಂದು ಯಾವುದೇ ಅಥೆಂಟಿಕೇಟೆಡ್ ಮತ್ತು ಒಂದು ವೆರಿಫೈಡ್ ಸು ಸುದ್ದಿ ಅಂತ ಹೇಳೋಕೆ ಆಗೋದಿಲ್ಲ. ಅಬ್ಬಬ್ಬ ಅಂತಂದರೆ ಒಂದು ಸಣ್ಣ ಪ್ರಮಾಣದ ಡ್ರೋನ್ಸ್ಗಳು ಇಂಡೋನೇಷ್ಯಾ ಪಾಕಿಸ್ತಾನದ ಕಡೆಯಿಂದ ಖರೀದಿ ಮಾಡ್ಬೋದು. ಇದು ಬೇಸಿಕ್ಲಿ ಅವರು ಮಾನಿಟರ್ ಮಾಡೋಕ್ಕೆ ಈ ಡ್ರೋನ್ಸ್ಗಳನ್ನು ಬಳಕೆ ಮಾಡ್ತಾರೆ. ಸೊ ಈ ಹಂತದಲ್ಲಿ ಯಾವುದಾದ್ರೂ ಒಂದು ಮಾತುಕತೆ ನಡೆದಿದ್ರು ನಡೆದಿರ್ಬೋದು, ಬಟ್ ಫೈಟರ್ ಜೆಟ್ಸಲ್ಲಿ ಪಾಕಿಸ್ತಾನ ಜೆ ಎಫ್ ಸೆವೆಂಟೀನ್ನ ಸಪ್ಲೈ ಮಾಡೋದು ಖಂಡಿತವಾಗ್ಲೂ ಒಂದು ಸುಳ್ಳು ಸುದ್ದಿ ಅಂಥೇಳಿ ನಾವಿಲ್ಲಿ ಹೇಳ್ಬೋದು. ಸೊ ಇದೆಲ್ಲದರಿಂದ ನಮಗೆ ಗೊತ್ತಾಗೋದು ಏನಂತಂದರೆ, ಯಾವುದಕ್ಕೆ ಒಂದು ಗಟ್ಟಿಯಾದ ಬುಡ ಇಲ್ಲ, ಎಲ್ಲವೂ ಕೂಡ ಬರೀ ಗಾಳಿ ಸುದ್ದಿ ಮೇಲೇ ಈ ಆರ್ಟಿಕಲ್ಸ್ನ ರಿಪೋರ್ಟ್ ಮಾಡ್ತಾ. ಅದು Reuters ಅಂತ ಒಂದು ನ್ಯೂಸ್ ಏಜೆನ್ಸಿಯನ್ನು ಬಳಕೊ ಬಳಕೆ ಮಾಡಿಕೊಂಡು ಪಾಕಿಸ್ತಾನಿಯವರು ಇಂಥ ಗಾಳಿ ಸುದ್ದಿಯನ್ನು ಹರಡಿಸ್ತಿದ್ದಾರೆ ಅಂತಾರೆ ಅವರಿಗೆ ಒಂದು ಸೆಲ್ಯೂಟನ್ನು ಖಂಡಿತವಾಗ್ಲೂ ನಾವು ಹೊಡಿಲೇಬೇಕು. ಆಮೇಲೆ ಈ Reuters ಅಂತ ಒಂದು ಇಂಟರ್ನ್ಯಾಷನಲ್ ಪಾಕಿಸ್ತಾನ ಅವರ ಕಡೆ ಕಣ್ಣಿಗೆ ಮಣ್ಣು ಎರಚ್ಕೊಂಡಿದೆ ಅಂತಂದರೆ ಅದಕ್ಕಿಂತ ದೊಡ್ಡ ದುರದೃಷ್ಟ ಬಹುಶಃ ಅವರ ಇತಿಹಾಸದಲ್ಲಿನೇ ಯಾವತ್ತೂ ಆಗಿರಲಿಕ್ಕಿಲ್ಲ. ಕೊನೆಯದಾಗಿ ನನ್ನ ಒಂದು ಎರಡು ಅನಿಸಿಕೆಯನ್ನು ಕೊಟ್ಟು ವಿಡಿಯೋವನ್ನು ಮುಗಿಸ್ತೀನಿ. ಪಾಕಿಸ್ತಾನ ಯಾಕೆ ಈ ಸುದ್ದಿಯನ್ನು ಹರಿಬಿಡ್ತಾ ಇದೆ ಅಂತಂದರೆ, ಒಂದು ಅದಕ್ಕೆ ಡೈವರ್ಷನ್, ಅವರ ಆರ್ಥಿಕ ಪರಿಸ್ಥಿತಿ ಬಹಳ ಹದಗೆಟ್ಟಿರೋದ್ರಿಂದ ಅವರಿಗೆ ಲೋಕಲ್ ಜನರ ಕಡೆಯಿಂದ ಬಹಳಷ್ಟು ಪ್ರೆಷರ್ ಇದೆ, ನೀವು ಆರ್ಥಿಕ ಪರಿಸ್ಥಿತಿಯನ್ನು ಹೇಗೆ ಸುಧಾರಣೆ ಮಾಡ್ತೀರಿ ಅಂಥೇಳಿ. ಸೊ ಈ ಕಾರಣದಿಂದ ಪಾಕಿಸ್ತಾನ ಆವಾಗವಾಗ ನನ್ನ ಹತ್ರ ಗೋಲ್ಡ್ ಖನಿಜ ಇದೆ, ನಾವು ಬಂಗಾರ ಸಿಕ್ಬಿಟ್ಟಿದೆ, ನಮ್ಮ ಹತ್ರ ಆಯಿಲ್ ಖನಿಜ ಆಯಿಲ್ ಸಂಪನ್ಮೂಲ ನಮ್ಮ ಭೂಮಿಯಲ್ಲಿ ಸಿಕ್ಕಿದೆ, ಹೀಗೆ ಬೇರೆ ಬೇರೆ ನಮ್ಮ ಹತ್ರ ರೇರ್ ಅರ್ತ್ ಮಿನರಲ್ಸ್ ಖನಿಜವು ಕೂಡ ಇದೆ, ಅದು ಕೂಡ ನಮ್ಮ ಭೂಮಿಯಲ್ಲಿ ಇದೆ ಅಂತ ಹೇಳಿ ಗಾಳಿ ಸುದ್ದಿಯನ್ನು ಆವಾಗ ಆವಾಗ ಹರಿಬಿಡ್ತಾರೆ. ಇದರ ಮೂಲಕ ಜಗತ್ತಿನಲ್ಲಿ ನಾವು ಒಂದು ರೆಲಿವೆಂಟ್ ಪವರ್ ಇದ್ದೇವೆ, ನಮ್ಮ ಹತ್ರನೂ ಸಾಕಷ್ಟು ರಿಸೋರ್ಸಸ್ ಇದೆ, ಹೀಗಾಗಿ ನೀವು ನಮ್ಮ ದೇಶಕ್ಕೆ ಬಂದು ನೀವು ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ ಹೇಳಿ ಆವಾಗವಾಗ ಈ ಸುದ್ದಿಯನ್ನು ಪಾಕಿಸ್ತಾನ ತನ್ನ ಪರವಾಗಿ ಇರ್ತದೆ. ಸೊ ಬಹುಶಃ ಕಾರಣದಿಂದ ಈ ಸುದ್ದಿಯನ್ನು ಹರಿಬಿಟ್ಟಿರ್ತದೆ. ಆಮೇಲೆ ಆಪರೇಷನ್ ಸಿಂಧೂರ್ ನಂತರ ಭಾರತದ ಜೊತೆ ಹೀನಾಯವಾಗಿ ಸೋತ ಮೇಲೆ ಅದಕ್ಕೆ ಒಂದು ಮಾರ್ಕೆಟಿಂಗ್ ಕ್ಯಾಂಪೇನ್ ಕೂಡ ಬೇಕಾಗಿರುತ್ತದೆ. ಆವಾಗ ಪಾಕಿಸ್ತಾನ ಏನು ಹೇಳ್ಕೊಂಡು ಬಂದಿತ್ತು, ಇಲ್ಲ ಫೈಟರ್ ಜೆಟ್ಸ್ ಏನಿದು ಬಹಳ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದು, ಅದನ್ನು ಈ ಫೈಟರ್ಸನ್ನು ಬಳಕೆ ಮಾಡಿಕೊಂಡೇ ನಾವು ಭಾರತದ ರಫೇಲ್ ಅಂತ ಫೈಟರ್ ಜೆಟ್ಸ್ನ ಹೊಡೆದು ಹಾಕಿದ್ದೀವಿ, ಹೀಗಾಗಿ ಇದು ಒಳ್ಳೆ ಕ್ವಾಲಿಟಿಯ ಫೈಟರ್ ಜೆಟ್ಸ್ ಅಂತ ಹೇಳಿ ಮಾರ್ಕೆಟಿಂಗ್ ಮಾಡ್ತಾನೆ ಬಂದಿದ್ದರು. ಚೈನಾ ಕೂಡ ಈ ಮಾರ್ಕೆಟಿಂಗ್ಗೆ ಹಿಂದಿನಿಂದ ಹಣವನ್ನು ಖರ್ಚು ಮಾಡಿತ್ತು. ಈಗ ಅದನ್ನು ಆ ಮಾರ್ಕೆಟಿಂಗ್ ಮಾಡಿದ್ದಕ್ಕೆ ಏನಾದರೂ ಒಂದು ಉಪಯೋಗ ಆಗಬೇಕಲ್ಲ, ಸೊ ಹೀಗೆ ಬೇರೆ ಬೇರೆ ದೇಶಗಳಿಗೂ ಕೂಡ ಫ್ರೀಯಾಗಿ ಮಾರ್ಕೆಟಿಂಗ್ ಆಗಿ ಬಹುಶಃ ಈ ದೇಶಗಳಲ್ಲಿ ಯಾವುದಾದ್ರೂ ಒಂದು ದೇಶ ಬಂದು ನಮಗೆ ಒಂದು ಸಣ್ಣ ಡೀಲನ್ನು ಕೊಟ್ಟರೆ ಅದರಿಂದ ಆರ್ಥಿಕವಾಗಿ ನಮಗೂ ಸ್ವಲ್ಪ ಹಗುರ ಆಗುತ್ತೆ ಒಂದು ಒಂದು ಅನ್ನೋ ಒಂದು ಆಶಾವಾದದಿಂದ ಬಹುಶಃ ಪಾಕಿಸ್ತಾನ ಇಂಥ ರೂಮರ್ಸನ್ನು Reuters ಅನ್ನೋ ಒಂದು ಕ್ರೆಡಿಬಲ್ ಇಂಟರ್ನ್ಯಾಷನಲ್ ನ್ಯೂಸ್ ಏಜೆನ್ಸಿ ಮೂಲಕ ಮಾಡಿಸಿದೆ. ಸೊ ಇದು ಇವತ್ತಿನ ವಿಶೇಷವಾದ ಸುದ್ದಿ ನಿಮಗೋಸ್ಕರ ಆಗಿತ್ತು. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ವೆಸ್ಟಿಗೇಷನ್ ಮಾಡಿ ನಿಮ್ಮ ಮುಂದೆ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ತಗೊಂಡು ಬರ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ನಮ್ಮ ಚಾನಲ್ ನಮ್ಮ ಮೆಂಬರ್ ಆಗಿ ಮತ್ತು ನಮ್ಮ ಚಾನಲ್ಗೆ ನೀವು ಸಪೋರ್ಟನ್ನು ಮಾಡ್ಬೋದು. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.